ವಿಧ್ಯರ್ಥಕ ರೂಪಗಳು ಎಂದರೆ ಒಂದು ಕ್ರಿಯೆ ನಡೆಯುವಾಗ ಆ ವಿಷಯದಲ್ಲಿರುವ ವಿಧಿ ತೋರುವುದೇ ವಿಧ್ಯರ್ಥಕ ರೂಪಗಳು. ಅಂದರೆ ಒಂದು ಕ್ರಿಯೆ ನಡೆಯುವಾಗ ಆ ವಾಕ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತೋರಿಸುವುದೇ ವಿಧ್ಯರ್ಥಕ ರೂಪ. ಅವಳು ಪಾಠವನ್ನು ಓದಲಿ ಅಂದರೆ ಅವಳಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ, ಸಮ್ಮತಿಯನ್ನು. ನೀನು ಆ ಕೆಲಸವನ್ನು ಮಾಡು, ಆಜ್ಞೆಯನ್ನು, ನೀನು ಆ ಕೆಲಸ ಮಾಡು ಅಂತ ಆಜ್ಞೆಯನ್ನು ಕೊಡ್ತಾ ಇದ್ದಾರೆ. ಅವನಿಗೆ ಜಯವಾಗಲಿ, ಅವನಿಗೆ ಜಯವಾಗಲಿ ಅಂದರೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ನಿಷೇಧಾರ್ಥಕ ರೂಪಗಳು ಕ್ರಿಯೆಯು ನಡೆಯಲಿಲ್ಲ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಕ್ರಿಯೆ ಅಂದರೆ ಕೆಲಸ, ಆ ಕೆಲಸ ನಡೆದಿಲ್ಲ, ಆ ಕೆಲಸ ಆಗಿಲ್ಲ ಅನ್ನೋ ಅರ್ಥವನ್ನು ನೀಡುತ್ತೆ. ಅವನು ಪಾಠವನ್ನು ಓದಲಿಲ್ಲ, ಕೊನೆಯಲ್ಲಿ ಓದಲಿಲ್ಲ ಅಂದರೆ ಅವನು ಪಾಠನ ಓದಲಿಲ್ಲ ಅಂದರೆ ಅಲ್ಲಿ ಕ್ರಿಯೆ ನಡೆದಿಲ್ಲ. ಅವನು ಊಟವನ್ನು ಮಾಡಲಿಲ್ಲ, ಅವನು ಊಟವನ್ನು ಮಾಡಲಿಲ್ಲ. ಅವನು ಊರಿಗೆ ಹೋಗಲಿಲ್ಲ, ಅವನು ಊರಿಗೆ ಹೋಗಲಿಲ್ಲ. ಹೋಗಲಿಲ್ಲ ಅನ್ನೋ ಪದ ಅವನು ಊರಿಗೆ ಹೋಗಲಿಲ್ಲ, ಅಲ್ಲಿ ಕ್ರಿಯೆ ನಡೆದಿಲ್ಲ ಅಂತ ಅರ್ಥ. ಸಂಭವನಾರ್ಥಕ ಪದಗಳು ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ, ಭಾವನೆ, ಊಹೆಗಳು ತೋರುತ್ತವೆ. ಅಂದರೆ ಕ್ರಿಯೆ ನಡೆದಿದೆಯೋ ಇಲ್ವೋ ಅಂತ ನಮಗೆ ಡೌಟ್ ಇದೆ, ಊಹೆಗಳು, ಕಲ್ಪನೆ ಇದೆ. ಅಂಥ ಪದಗಳು, ಕ್ರಿಯಾಪದಗಳನ್ನು ನಾವು ಸಂಭವನಾರ್ಥಕ ಕ್ರಿಯಾಪದಗಳು ಅಂತ ಕರಿತೀವಿ. ಉದಾಹರಣೆ, ಸೀತೆಯು ನಾಳೆ ಬಂದಾಳು. ಸೀತೆ ನಾಳೆ ಬರ್ತಾಳೋ ಇಲ್ವೋ ಗೊತ್ತಿಲ್ಲ. ಊಟವನ್ನು ಆತ ತಿಂದಾನು, ತಿಂದಾನು, ತಿಂದಿದನೋ ಇಲ್ವೋ ಗೊತ್ತಿಲ್ಲ, ಊಹೆಗಳು. ಅವಳು ಊರಿಗೆ ಹೋದಾಳು, ಹೋದಾಳು ಅನ್ನೋದು ಸಂಭವನಾರ್ಥಕ ಕ್ರಿಯಾಪದ, ಹೋಗಿದ್ದಳೋ ಇಲ್ವೋ ಗೊತ್ತಿಲ್ಲ.